ಎಲ್ಲರಲ್ಲೂ ಒಡನಾಟ ಇಟ್ಕೊಂಡಿದ್ದ. ಯಾರಲ್ಲೂ ಮಾತಾಡಿದ್ರು ಎಂಕ್ ಗುರ್ತುಂಡು ಸತೀಶರ, ಎಂಕ್ ಗುರ್ತುಂಡು ಸತೀಶರ, ಎಂಕ್ ಗುರ್ತುಂಡು ಅಂತ ಹೇಳುವಲ್ಲಿಗೆ ತನಕ ಇತ್ತು. ಆದರೆ ಇತ್ತೀಚೆಗೆ ಮಾಡಿ ಇಟ್ಟದ್ದು ಏನಿಲ್ಲ ಪಾಪ. ಯಕ್ಷಗಾನಕ್ಕೋಸ್ಕರವಾಗಿ ಜೀವನವನ್ನೇ ಮುಡುಪಿಟ್ಟು ಒಂದು ಹಳೆ ಬೈಕ್ ಒಂದಿತ್ತು. ಆ ಬೈಕು ಇನ್ನು ಯಾವುದಕ್ಕೂ ಆಗದಾಗೆ ಆಗಿದೆ. ನನಗೂ ಇದರಲ್ಲಿ ಇರ್ಬೋದಿತ್ತು ತುಂಡು ಜಾಗ ಮಾಡಿಕೊಂಡು, ನಾನು ಅದಕ್ಕೆ ಹೋಗಲಿಲ್ಲ, ಅವನಿಗೆ ಬಿಟ್ಟಿದ್ದೆ. ಈಗ ನನಗೆಲ್ಲ ಬಿಟ್ಟು ಹೋದ, ನನಗೆ ಬಿಟ್ಟು ಹೋದ, ಅವನಿಗೆ ಅಂತ ಕೊಟ್ಟಿದ್ದೆ, ನನಗೆಲ್ಲ ಬಿಟ್ಟು ಹೋದ.
ಒಂದು ಮುಂಜಾನೆ ಯಕ್ಷಗಾನ ಭಾಗವತರಾದಂಥ ಸತೀಶ್ ಆಚಾರ್ಯ ಅವರು ಒಂದು ರಸ್ತೆ ಅಪಘಾತದಲ್ಲಿ ಮೃತರಾಗ್ತಾರೆ. ಅದು ಕೂಡ ಒಂದು ಯಕ್ಷಗಾನಕ್ಕೆ ಅಂತ ಹೋದವರು ವಾಪಸ್ ಆಗುವಂತಹ ಸಂದರ್ಭ. ಬೆಳಗ್ಗೆ 4 ಗಂಟೆ, ಮುಂಜಾನೆ 4 ಗಂಟೆ ಸುಮಾರಿಗೆ. ಆ ಒಂದು ಸೆಕೆಂಡು ಮಿಸ್ ಆಗ್ತಿದ್ರೆ ಕೇವಲ 200 ಮೀಟರಲ್ಲಿ ಅವರ ಮನೆ ಇತ್ತು. ಅಂಡಿಂಜೆಯ ಕಿಲಾರ ಮಾರಿಕಾಂಬ ದೇವಸ್ಥಾನದ ಬಳಿ ಆಕ್ಸಿಡೆಂಟ್ ಆಗಿದ್ರೆ ಅಲ್ಲಿಂದ ಒಂದು 200 ಮೀಟರ್ ದೂರದಲ್ಲಿ ಜಾರಿಗೆ ದಡಿ ಅನ್ನುವಂಥಲ್ಲಿ ಅವರ ಮನೆ ಇತ್ತು. ಆದರೆ ಆ ಮನೆಯನ್ನು ಅವರು ತಲುಪಲಿಲ್ಲ. ಅವರು ಪಾರ್ಥಿವ ಶರೀರವಾಗಿ ಆ ಮನೆಯನ್ನು ತಲುಪಿದ್ರು ನಂತರ ಅನ್ನುವಂತಹದ್ದು ದುರಂತ. ಅದರ ಜೊತೆಗೆ ಯಕ್ಷಗಾನಕ್ಕೆ ಅಥವಾ ಯಕ್ಷಗಾನ ಲೋಕಕ್ಕೆ ಒಂದು ದೊಡ್ಡ ನಷ್ಟ ಅನ್ನುವಂತಹದ್ದು ಒಂದು ಕಡೆ. ಈ ಮನೆ ಕೂಡ ಈಗ ಸ್ಮಶಾನ ಮೌನ ಆವರಿಸಿದೆ. ಅವರ ತಾಯಿ ಮತ್ತು ಅವರನ್ನು ಮಾತನಾಡಿಸಿ ಹೋಗುವ ಅಂತ ಬಂದಿದ್ದೆವು. ಈ ಸಂದರ್ಭದಲ್ಲಿ ಅವರ ಅಣ್ಣನ ಹತ್ರ ಮಾತನಾಡಿಸೋಣ, ತಾಯಿಯನ್ನು ಮಾತಾಡಿಸೋದು ಈ ಸಲ ಈ ಟೈಮ್ನಲ್ಲಿ ಸರಿಯಾಗೋದಿಲ್ಲ ಅನ್ನೋ ಕಾರಣಕ್ಕಾಗಿ. ಅವರ ಅಣ್ಣ ಚಂದ್ರಶೇಖರ್ ಅವರಿದ್ದಾರೆ. ಚಂದ್ರಶೇಖರ್, ಏನು ಹೇಳ್ತೀರಿ ನೀವು ತಮ್ಮನ ಬಗ್ಗೆ? ಯಾಕೆಂತಂದ್ರೆ ಅವರು ಯಕ್ಷಗಾನ ಕಲಾವಿದರು, ಅವ್ರು ಹೇಗಿದ್ರು ಚಿಕ್ಕಂದಿನಿಂದ ಮತ್ತು ಯಕ್ಷಗಾನದಲ್ಲಿ ಅವರಿಗೆ ಆಸಕ್ತಿ ಬರೋದಕ್ಕೆ ಕಾರಣ ಏನು?
ನಾವು ಮುಂಚಿನಿಂದಲೂ ಯಕ್ಷಗಾನ ಫ್ಯಾಮಿಲಿಯವರೇ. ನಮ್ಮ ವೇಣೂರು ಸುಂದರಾಚಾರ್ಯ ನಮ್ಮ ಅಜ್ಜ, ವೇಣೂರು ಭಾಸ್ಕರಾಚಾರ್ಯ ನಮ್ಮ ಚಿಕ್ಕಪ್ಪ. ಈ ಕುಟುಂಬದಲ್ಲಿ ಇಬ್ಬರು ಮೃತರಾದ ನಂತರ ನಮ್ಮ ಕುಟುಂಬದಲ್ಲಿ ಯಾರು ಯಕ್ಷಗಾನ ಕಲಾವಿದರು ಇಲ್ಲ ಎನ್ನುವ ಉದ್ದೇಶದಿಂದ ರವಿಚಂದ್ರ ಕನ್ನಡಿಕಟ್ಟೆಯವರೊಟ್ಟಿಗೆ ಭಾಗವತಿಗೆ ಕಲಿತು, ಅದರ ಒಟ್ಟಿಗೆ ಚಿನ್ನದ ಕೆಲಸ ಕಸುಬು ಮಾಡಿಕೊಂಡು ಹವ್ಯಾಸಿ ಯಕ್ಷಗಾನ ಕಲಾವಿದನಾಗಿ ನಂತರ ಸ್ವಲ್ಪ ದಿವಸದ ನಂತರ ಕಟೀಲು ಮೇಳದಲ್ಲಿ 6 ವರ್ಷಗಳ ಕಾಲ ಪಟ್ಲ ಸತೀಶ್ ಶೆಟ್ಟರ ಒಟ್ಟಿಗೆ ಒಡನಾಟ ಇದ್ದವು.
ಪಟ್ಲ ಸತೀಶ್ ಶೆಟ್ಟರಿಗೆ ಮೊನ್ನೆ ನಾನು ಕಾಲ್ ಮಾಡಿ ಹೇಳಿದ ತಕ್ಷಣ ಅಯ್ಯೋ ಆಯ್ ಎನ್ನೊಟ್ಟಿಗೆ ಇತ್ತನ ಎತ್ತ ಅಂತ ಹೇಳಿದರು. ಆನಂತರ ಅಲ್ಲಿಂದ ಬಿಟ್ಟು ಬಪ್ಪನಾಡು, ಬಪ್ಪನಾಡಿನಿಂದ ಬಿಟ್ಟು ಗೆಜ್ಜೆಗಿರಿ ಕ್ಷೇತ್ರ, ಗೆಜ್ಜೆಗಿರಿ ಮೇಳ, ಅನಂತರ ಇತ್ತೀಚೆಗೆ ಮಂಗಳದೇವಿ ಮೇಳದಲ್ಲಿ ವ್ಯವಸಾಯ ಮಾಡಿಕೊಂಡಿದ್ದ. ನಾವು ಯಾವುದನ್ನು ಕೇಳುವಾಗ ನಾನು ನನ್ನಷ್ಟಕ್ಕೆ ಇದ್ದೇನೆ, ನಾನು ಏನಾದರೂ ಮಾಡಿಕೊಂಡಿದ್ದೇನೆ ಅಂತ ಹೇಳ್ತಾ ಇದ್ದ. ನಾವು ಹೇಳಿದೆವು, ನೀನು ಯಕ್ಷಗಾನವೇ ನೋಡಿಕೊಂಡಿರೋದಕ್ಕೆ ಒಂದು ಮದುವೆಯಾಗಿ ಒಂದು ಫ್ಯಾಮಿಲಿಯಾಗಿ ಮನೆಯಲ್ಲಿ ಇರ್ಬೋದಲ್ಲ, ಮನೆಯಲ್ಲಿ ಅಮ್ಮ ಮಾತ್ರ ಇರುವುದಲ್ಲ ಅಂತ ಹೇಳಿದೆ. ಅದಕ್ಕೆ ಅವ ಹೇಳಿದ, ನಾನು ಮದುವೆ ಆಗಬೇಕಾದ್ರೆ ನನಗೆ ಬೇಕಾದ ವಿಷಯಗಳೆಲ್ಲ ಆಗಬೇಕು, ಆನಂತರ ನಾನು ಮದುವೆ ಆಗುವುದು, ನಿನಗೇನು ಅವಸರ ಅಂತ ನಮಗೆ ಜೋರು ಮಾಡ್ತಾ ಇದ್ದ. ಆದರೂ ತೊಂದರೆ ಇಲ್ಲ ಅಂತ ಹೇಳಿ ನಾನೇನು ಮಾಡಿದೆ, ನನ್ನ ತಮ್ಮನಿಗೆ ಅಮ್ಮನಿಗೆ ಮನೆ ಇರಲಿ, ಅಪ್ಪ ಮೃತರಾದ ನಂತರ ಅಪ್ಪನೂ ಅದೇ ರೀತಿ ಹೋದ ಸಲ ಅಲ್ಲ ಅದರ ಮುಂಚಿನ ವಿಧಾನಸಭಾ ಚುನಾವಣೆಯ harishpoonjaರ ಟೈಮಲ್ಲಿ ಮೃತರಾಗಿದ್ದರು. ಆ ಯಕ್ಷ ಇದು ಓಟಿಗೆ ಹೋಗಿ ಓಟಿನ ಲೈನಲ್ಲಿ ನಿಂತು ಅಲ್ಲಿಯೇ ಅಟ್ಯಾಕ್ ಆಗಿ ತೀರಿದ್ರು ಅಪ್ಪ. ಆನಂತರ ಅವರು ತೀರಿದ ನಂತರ ಮನೆಯಲ್ಲಿ ಯಾರು ನಾವಿದ್ದೆವು, ನಾನು ನನ್ನನ್ನು ಮನೆಗೆ ಬರಲಿಕ್ಕೆ ಹೇಳಿದರು. ನಾನು ನನ್ನ ಅಷ್ಟಕ್ಕೆ ಬಾಡಿಗೆಗಿದ್ದೆ ಮೂಡುಬಿದಿರೆಯಲ್ಲಿ. ಆನಂತರ ನಾನು ಹೇಳಿದೆ, ನಾನು ಹೇಗೂ ಅಪ್ಪ ಇಲ್ಲಲ್ಲ, ಅಮ್ಮ ಮತ್ತು ತಮ್ಮ ಇಬ್ಬರು ಇರಲಿ ಮನೆಯಲ್ಲಿ, ನಮ್ಮ ಮನೆ ಅಲ್ವಾ, ನಾನು ನನ್ನಷ್ಟಕ್ಕೆ ಇರ್ತೇನೆ, ಅವನಿಗೊಂದು ಮನೆಯ ಜಾಗ ಇರಲಿ ಅಂತ ಹೇಳಿ ನಾನು ಬಿಟ್ಟು ಹೋದವ. ಈಗ ಏನಾಗಿದೆ ಅಂತ ಹೇಳಿದ್ರೆ, ನಾನೇ ಬಂದು ಕೂತ್ಕೊಳ್ಳುವ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಅಮ್ಮನಿಗೆ ಯಾರು ಇಲ್ಲ. ಮತ್ತೆ ಅವನ ವಿಷಯದಲ್ಲಿ ಹೇಳುವುದಾದ್ರೆ ಒಳ್ಳೆ ಹೆಸರು ಮಾಡಿದ್ದ, ಎಲ್ಲರಿಗೂ ಬೇಕಾದವಾಗಿದ್ದ, ಎಲ್ಲರಲ್ಲೂ ಒಡನಾಟ ಇಟ್ಕೊಂಡಿದ್ದ, ಯಾರಲ್ಲೂ ಮಾತಾಡಿದ್ರು ಎಂಕ್ ಗುರ್ತೊಂಡು ಸತೀಶೇರ, ಎಂಕು ಗುರ್ತೊಂಡು ಸತೀಶೇರ, ಎಂಕು ಗುರ್ತೊಂಡು ಅಂತ ಹೇಳುವಲ್ಲಿಗೆ ತನಕ ಇತ್ತು. ಆದ್ರೆ ಇತ್ತೀಚೆಗೆ ಮಾಡಿ ಇಟ್ಟದ್ದು ಏನಿಲ್ಲ ಪಾಪ, ಯಕ್ಷಗಾನಕ್ಕೋಸ್ಕರವಾಗಿ ಜೀವನವನ್ನೇ ಮುಡುಪಿಟ್ಟು ಒಂದು ಹಳೆ ಬೈಕ್ ಒಂದಿತ್ತು, ಆ ಬೈಕು ಇನ್ನು ಯಾವುದಕ್ಕೂ ಆಗದಾಗೆ ಆಗಿದೆ. ಈಗ ಅವನ ವಿಷಯದಲ್ಲಿ ನೋಡ್ಬೇಕಾದ್ರೆ ನಮಗೆ ತುಂಬ ಖರ್ಚು ವೆಚ್ಚಗಳೆಲ್ಲ ಉಂಟು. ನಮ್ಮ ವಿಶ್ವಕರ್ಮ ಸಮುದಾಯದಲ್ಲಿ ಕಾರ್ಯಕ್ರಮ ತುಂಬ ಇರ್ತದೆ, ನಮಗೆ ಯಾರು ಬೆನ್ನೆಲುಬಾಗಿರುವವರು ಇಲ್ಲ. ನಾವಿರುವುದು ಒಂದು 5 ಸೆನ್ಸ್ ಜಾಗದಲ್ಲಿ, ನೋಡಿದಿರಲ್ಲ ನೀವು, 5 ಸೆನ್ಸ್ ಜಾಗದಲ್ಲಿ ಇದ್ದೇವೆ. ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಎರಡು ಅವನಿಗಾಗಿ ಒಂದು ಮನೆ ಉಂಟು ಅಷ್ಟೆ, ಮತ್ತೆ ಇನ್ನೇನು ಹೇಳುವಾಗೆ ಇಲ್ಲ. ನಾವು ಫ್ಯಾಮಿಲಿಯಲ್ಲಿ ನಾನು, ನನ್ನ ತಂಗಿ, ನನ್ನ ತಮ್ಮ, ಅಮ್ಮ, ಅಪ್ಪ ಇದಕ್ಕಿಂತ ಮುಂಚೆನೆ ಮೃತರಾಗಿದ್ದಾರೆ.
ನಿಮ್ಮ ಹತ್ರ ಅವ್ರು ಕಡೆಯದಾಗಿ ಮಾತನಾಡಿದಂಥ ಸಂದರ್ಭ?
ಕಡೆಯದಾಗಿ ಮಾತನಾಡಿದ ಸಂದರ್ಭ, ನಾವು ಕುಟುಂಬದ ಮನೆಯಲ್ಲಿ ಒಂದು ದಿವಸ ಸಂಕ್ರಮಣ ಕಾರ್ಯಕ್ರಮ ಇತ್ತು. ಅವತ್ತು ನನ್ನ ಹತ್ರ ಸ್ವಲ್ಪ ಬೇಸರ ಮಾತಾಡಿ ಹೋಗಿದ್ದಾನೆ. ಏನಂತ ಹೇಳಿದ್ರೆ, ಅಣ್ಣ ಎಂಕ್ ಪಂಡಿಜತ್ತ ಸಂಕ್ರಾಂತಿಗೆ ಈ ಬರ್ಪಂದ್ ಈ ಬರ್ಪಂದಿತ್ನ ಯಾನ್ ಬತ್ತದೆಯೆ, ಈ ಬರ್ಪಂದಿತ್ನ ಯಾನ್ ಬತ್ತದೆ ಈಜಿ ನಾನು ಎಂಕೊಂಜಿ ಫೋನ್ ಮಲ್ತ್ ಪಂತುಂಡ ಯಾನ್ ಈತ ಬಂಗೋಡು ಬರ್ರೊಂಡ ಅಂತ ಹೇಳಿದೆ. ನಾನು ಅದಕ್ಕೆ ಹೇಳಿದೆ, ಈಲ ಬರೋಡು ಸಂಕ್ರಾಂತಿದ ಇಲ್ಲಡೆ ಕುಟುಂಬದ ಇಲ್ಲಡೆ ಯಾನ್ಲಾ ಬರೋಡು, ಈ ಬೇತೆನೆ ಒಂಜಿ ಇಲ್ಲು ಮಲ್ತ್ ದಿಪ್ಪುನಾಯಿ ಯಾನ್ ಬೇತೆನೆ ಇಲ್ಲು ಮಲ್ತ್ ದಿಪ್ಪುನಾಯಿ ಅಂಚ ದಿಪ್ಪುನ ನಮ್ಮ ರಡ್ಡು ಜನಲ ಬರೋಡು ಐಟ್ ನಮ್ಮ ಪಾತೆರೊಂಡ್ರೆ ದಾಲ ಇಜ್ಜ ಅಂತ ಹೇಳಿ ಅದು ಕಡೆಯ ಕ್ಷಣ ನನ್ನ ಹತ್ರ ಮಾತಾಡಿದ್ದ.
ಈಗ ಅದ್ರ ನಂತರ ಫೋನಲ್ಲಿ ಮಾತಾಡುವಂಥದ್ದು
ಇಲ್ಲ, ಅವ ನನಗೆ ಫೋನ್ ಅವನು ಮಾಡುದಿಲ್ಲ. ನಾನು ಏನಾದ್ರೂ ಅಗತ್ಯ ಇದ್ರೆ ಅವ ನನ್ನ ಹತ್ರ ಮಾತಾಡುದು ಕಮ್ಮಿ, ನಾನೇ ಅವನ ಹತ್ರ ಜಾಸ್ತಿಯಾಗಿ ಮಾತು ಸತೀಶ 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 ಅಂತ ಕಾಲ್ ಮಾಡಿ ನಾನೇ ಮಾತಾಡುದು. ಅವ ಮಾತಾಡುದಿಲ್ಲ, ಅವ ಕಮ್ಮಿ ಮಾತಾಡುದು. ಅವ ಎಲ್ಲಿಯಾದ್ರೂ ಅಮ್ಮನ ಹತ್ರ ಮಾತ್ರ ಜಾಸ್ತಿ ಕಾಂಟ್ಯಾಕ್ಟಲ್ಲಿ ಇರ್ತಾನೆ ಏನಿದ್ರು.
ನಿನ್ನೆ ಘಟನೆ ಆದಂತ ಸಂದರ್ಭ ಕೇವಲ 200 ಮೀಟರ್ ತಲುಪ್ತಿದ್ರೆ ಮನೆ ತಲುಪ್ತಾ ಇದ್ರು. ಆ ಒಂದು ಟರ್ನ್, ಆ ರಸ್ತೆ.
ಘಟನೆ ಆದ ಸಂದರ್ಭದಲ್ಲಿ ನಾನು ಮೂಡುಬಿದ್ರೆ ಮನೆಯಲ್ಲಿದ್ದೆ. ನಾವೊಂದು ಮದುವೆ ಫಂಕ್ಷನ್ಗೆ ಹೊರಡ್ತಿದ್ದೆವು 4 ಗಂಟೆಗೆ ಬೆಳಿಗ್ಗೆ ಎದ್ದು. ನನ್ನ ಹೆಂಡತಿ ಮಕ್ಕಳು ಎಲ್ಲ ಸ್ನಾನ ಮಾಡಿ ಮದುವೆಗೆ ಹೊರಡಲಿಕ್ಕೆ ರೆಡಿಯಾಗಿದ್ದಾರೆ. ನಾನು ಸ್ನಾನಕ್ಕೆ ಹೋಗ್ತೇನೆ ಅಂತ ಹೇಳುವಾಗ ವೇಣೂರು ಸದಾಶಿವ ಕುಲಾಲ್ ಯಕ್ಷಗಾನ ಕಲಾವಿದರು ಅವರು ನನಗೆ ಕಾಲ್ ಮಾಡಿದರು. ಓಲ್ಲಮ್ಮ ಶೇಕು ಅಂತ ಹೇಳಿದರು. ನನ್ನನ್ನು ಎಲ್ಲರೂ ಪ್ರೀತಿಯಲ್ಲಿ ಶೇಕು ಅಂತ ಕರೀತಾರೆ, ನಾನು ಎಲ್ಲ ಓಪನ್ ಆಗಿ ಹೇಳ್ತೇನೆ. ಓಲ್ಲಮ್ಮ ಶೇಕು ಅಂತ ಕೇಳಿದರು. ಯಾನಿಲ್ಲ ಲುಲ್ಲ ಮಾಮ ಅಂತ ಹೇಳಿದ್ರು. ನಾವು ಅವರನ್ನು ಮಾವ ಅಂತ ಹೇಳ್ತೇವೆ, ಯಾಕಂದ್ರೆ ನಮ್ಮ ಸಣ್ಣ ಬಾಲ್ಯದಿಂದ ನಮ್ಮನ್ನು ಹಿಡಿದವರು ಅವರು. ಅದಕ್ಕೆ ಅವರು ಹೇಳಿದರು, ನಮ್ಮ ಶೇಕು ನಿನ್ನ ಮೆಗ್ಗ್ಯಾಗ ಯಕ್ಷಗಾನ ಕಲಾವಿದ ಸತೀಶಾಗಿ ಆಕ್ಸಿಡೆಂಟ್ ಆಣಿಗೆ ತಮ್ಮ ಅಂತ ಹೇಳಿದರು. ದಾದಾತನಿಗೆ ಮಾಮ ಅಂತ ಕೇಳಿದೆ. ದಾದಾತನಿಗೆ ಅಂದು ಯಾನ್ ದಾಲ ಪನರ ಆಪುಜಿ ಶೇಕು, ಪೊಲೀಸ್ ತಾರನ ನಂಬರ್ ಕೊರ್ಪೆ ಕಾಲ್ ಮಲ್ಪ ಅಂತ ಹೇಳಿದರು. ಆ ನಂತರ ಪೊಲೀಸ್ನವರಿಗೆ ಕಾಲ್ ಮಾಡಿ ಕೇಳುವಾಗ, ನೀವು ಈಗಲೇ ಬರಬೇಕು, ಪರಿಸ್ಥಿತಿ ತುಂಬ ಗಂಭೀರ ಉಂಟು, ಇದು ನೀವು ಬರದಿದ್ದರೆ ಆಗುದಿಲ್ಲ, ನೀವು ಆದಷ್ಟು ಬೇಗ ಬನ್ನಿ ಅಂತ ಹೇಳಿದರು. ನಾನು ಏನಾಗಿದೆ ಅಂತ ಕೇಳಿದೆ. ಏನಿಲ್ಲ, ಸೀರಿಯಸ್ ಆಗಿ ನಾವು ಹಾಸ್ಪಿಟಲ್ಗೆ ಕೊಂಡೋಗಿ ಹಾಕಿದ್ದೇವೆ ಅಂತ ಹೇಳಿದ್ರು ಅಷ್ಟೇ. ಅದಕ್ಕೆ ನಾನು ಹೇಳಿದೆ, ಹಾಗಾದರೆ ನಾನು ಈಗಲೇ ಬರಬೇಕಾ ಅಲ್ಲ ನನ್ನ ನಂತರ ಬಂದರೆ ಸಾಕಂತ ಕೇಳಿದೆ. ಅದಕ್ಕೆ ಅವರು ಹೇಳಿದರು, ಇಲ್ಲ ನೀವು ಈಗಲೇ ಬರುವುದು ಒಳ್ಳೆಯದು, ಮದುವೆ ಫಂಕ್ಷನ್ಗೆ ಹೋಗಬೇಡಿ ಅಂತ ಹೇಳಿದರು. ಆಗ ನಾನು ನನ್ನ ಹೆಂಡತಿ ಹೇಳಿದ್ಲು, ಅಂಚಂಡ ಬುಡ್ಚಿ ಮದ್ಮೆ ಪೋಪುನ ನಿಖಿಲ್ ಪೋದು ಬಲ್ಲೆ ಅಂತ ನನ್ನ ಹೆಂಡತಿ ನನ್ನನ್ನು ಕಳಿಸಿಕೊಟ್ರು. ಕಳಿಸಿಕೊಟ್ಟ ತಕ್ಷಣ ನನ್ನ ತಮ್ಮ ಪ್ರಕಾಶ್ ಪುರೋಹಿತ್ ವೇಣೂರು ಇದ್ದಾನೆ, ಅವನಿಗೆ ಒಂದು ಫೋನ್ ಮಾಡಿದೆ. ಫೋನ್ ಮಾಡಿ ಅಂದಿ ಅಣ್ಣ ಸತೀಶ ಗೆಂಚು ನನ್ನ ಆಕ್ಸಿಡೆಂಟ್ ಆಣಿಗೆತ್ತ ಸೀರಿಯಸ್ ಉಲ್ಲೆಗೆತ್ತ ಎಂಕಲ ವಿಜಯಗೌಡರು ಫೋನ್ ಮಾಡ್ತೀರ ಅಂತ ಹೇಳಿದ್ರು. ವಿಜಯಗೌಡರಿಗೆ ಫೋನ್ ಮಾಡಿ ಕೇಳುವಾಗ ಅವರು ಹೇಳಿದ್ರು, ಯಾನು ಒಂಜೇ ಪಾತೆರಡು ಪನೋಡುಂದಂಡ ಆ ಡೆತ್ ಆತೆ ಅಂತ ಹೇಳಿದ್ರು. ಒಂದೇ ಮಾತಲ್ಲಿ. ನಾನು ಬೇರೆ ಎಂತ ಸೀರಿಯಸ್ ಉಂಟಂತ ನಾ ಕೇಳಿದ್ದಕ್ಕೆ, ಇಜ್ಜ I death ಆತಿ, ಈರು ಸೀದಾ ವೇಣೂರು ಪೊಲೀಸ್ ಸ್ಟೇಷನ್ ಪೋದು ಪೊಲೀಸ್ ಸ್ಟೇಷನ್ ಪಾತೆರ್ದು ಸೀದಾ Belthangady ಪೋಲೆ ಅಂತ ಹೇಳಿದ್ರು. ನಮಗೆ ಮಾತಾಡಲಿಕ್ಕೆ ಸಿಗಲಿಲ್ಲ, ಖಾಲಿ ಹೆಣ ಮಾತ್ರ ಸಿಕ್ಕಿದೆ, ಬೇರೆ ಯಾವುದು ನಮಗೆ ಸಿಗಲಿಲ್ಲ ಅವನಿಂದ.
ಮಾತು ಕಡಿಮೆ ಇತ್ತು ಅಣ್ಣ ಮತ್ತು ತಮ್ಮನ ನಡುವೆ. ಆದ್ರೆ
ಮಾತು ಕಡಿಮೆ ಅಂದ್ರೆ ಅವ ಎಷ್ಟು ಬೇಕಷ್ಟೇ ಇದ್ದ, ನಾನು ಎಷ್ಟು ಬೇಕಷ್ಟೇ ಇದ್ದ. ತುಂಬಾ ನಾವು ಅನ್ಯೋನ್ಯತೆ ಸಹ ಇಲ್ಲ, ಜಗಳ ಗಂಟೆಯರು ಅಲ್ಲ. ಯಾಕಂತ ಹೇಳಿದ್ರೆ ಜಗಳ ಗಂಟೆ ಅಂತ ಹೇಳಿದ್ರೆ ನಾನು ಅವನಿಗೆ ಮನೆ ಬಿಟ್ಟು ಕೊಡ್ಬೇಕಂತ ಹೇಳೋ ಅವಶ್ಯಕತೆ ಇರಲಿಲ್ಲ, ನೀನಿರು ಅಂತೇಳಿ. ನನಗೂ ಇದರಲ್ಲಿ ಇರ್ಬೋದಿತ್ತು ತುಂಡು ಜಾಗ ಮಾಡಿಕೊಂಡು, ನಾನು ಅದಕ್ಕೆ ಹೋಗ್ಲಿಲ್ಲ, ಅವನಿಗೆ ಬಿಟ್ಟಿದ್ದೆ. ಈಗ ನನಗೆಲ್ಲ ಬಿಟ್ಟು ಹೋದ, ಎಲ್ಲ ನನಗೆ ಬಿಟ್ಟು ಹೋದ. ಅವನಿಗೆ ಅಂತ ಕೊಟ್ಟಿದ್ದೆ, ನನಗೆಲ್ಲ ಬಿಟ್ಟು ಹೋದ. ಇಷ್ಟೇ ಹೇಳ್ತೇನೆ, ಬೇರೆ ಏನು ಹೇಳಲಿಕ್ಕೆ. ಆರ್ಥಿಕವಾಗಿ ನಮ್ಮಲ್ಲಿ ಯಾವುದೂ ಇಲ್ಲ. ಅಮ್ಮ ಬೀಡಿ ಕಟ್ಟಿ ದುಡಿತಾ ಇದ್ದಾರೆ. ನಾನು ನನ್ನಷ್ಟಕ್ಕೆ ಬಾಡಿಗೆ ಮನೆಯಲ್ಲಿದ್ದೇನೆ ಮೂಡುಬಿದ್ರೆಯಲ್ಲಿ. ಬೇರೆ ಏನಿಲ್ಲ ನಾವು ಹೇಳುವಂತ.
ಇದು ಯಕ್ಷಗಾನ ಕಲಾವಿದ ಸತೀಶ್ ಆಚಾರ್ಯ ಅವರ ಅಣ್ಣನ ಮಾತು. ಬಹಳ ವಿಭಿನ್ನವಾದಂತಹ ಒಂದು ಲೈಫ್, ಅಷ್ಟಕ್ಕಷ್ಟೇ ಒಡನಾಟವು ಅಷ್ಟಕ್ಕಷ್ಟೇ, ವೈರತ್ವ ಅಂತಿಲ್ಲ. ತಾನಾಯ್ತು, ತನ್ನ ಕೆಲಸ ಆಯಿತು, ತನ್ನ ಕಲೆ ಆಯಿತು ಅಂತ ಇದ್ದಂತಹ ಒಬ್ಬ ಕಲಾವಿದ. ಬಹಳ ದೊಡ್ಡ ಹೆಸರು ಇತ್ತು. ಪಟ್ಲ ಸತೀಶ್ ಶೆಟ್ಟಿ ಅವರು ಕೂಡ ಕರೆ ಮಾಡಿದಂಥ ಸಂದರ್ಭದಲ್ಲಿ ಆತ ನನ್ನ ಜೊತೆಗಿದ್ದಾಗ ಅಂತ ಹೆಮ್ಮೆಯಿಂದ ಹೇಳಿದರು. ಅಣ್ಣನೇ ಹೇಳುವಾಗ ಎಲ್ಲಿ ಯಾರ ಹತ್ರ ಕೇಳಿದ್ರು ಸತೀಶರ್ನ ಅಣ್ಣನ, ಸತೀಶರ್ನ ಅಣ್ಣನ ಅಂತ ಕೇಳ್ತಾ ಇದ್ರು ಅನ್ನುವಂಥದ್ದು. ಎಲ್ಲ ಹೆಸರು ಮಾಡಿ ಏಕಾಏಕಿ ಎಲ್ಲರನ್ನು ಬಿಟ್ಟು ಹೊರಟಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದವನ್ನು ಹೇಳ್ತಾ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ವಿ. ಗಿರೀಶ್ ವೇಣೂರು ಮತ್ತು ವನೀಶ್ ಜೊತೆಗೆ damodardondole, ಸುದ್ದಿ ನ್ಯೂಸ್, ಜಾರಿಗೆದಡಿ, ಅಂಡಿಂಜೆ.